ಎರಡು ಕೈ ತಟ್ಟಿದ್ರೇನೆ ಚಪ್ಪಾಳೆ. ಅದೇ ತರ ಹೀಲರು ಪೇಷಂಟು ಇಬ್ಬರೂ ಸೇರಿ ವರ್ಕ್ ಮಾಡಿದ್ರೆ ಮಾತ್ರ ರಿಸಲ್ಟ್ ಬರುತ್ತೆ. ನೀವ್ ಯಾರಿಗೆಲ್ಲ ಟ್ರೀಟ್ಮೆಂಟ್ ಕೊಡ್ತೀರೋ ಅವ್ರೆಲ್ರಿಗೂ ಪೇಷಂಟ್ ಕೇಳಿ ಅವ್ರಿಗೆ, ನಾನ್ ನಿನ್ಗೆ ಯಾಕೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ, ನಿಮ್ ಬಾಡಿನಲ್ಲಿ ಇನ್ ಎಕ್ಸಸ್ ಇದೇನೆ ಇಲ್ಲ ಯಾಂಗ್ ಎಕ್ಸಸ್ ಇದೇನ, ಅದನ್ನ ಕಡಿಮೆ ಮಾಡೋದಕ್ಕೆ ನಾನೇನ್ ಮಾಡ್ತೀನಿ, ನೀನೇನ್ ಮಾಡ್ಬೇಕು. ಯಾರಿಗಾದ್ರೂ ಕಫ ಆಗಿದೆ ಅಂತಂದ್ರೆ ನೀವೇನನ್ನ ಟ್ರೀಟ್ಮೆಂಟ್ ಕೊಡಿ, ನಾನು ದಿನ ಒಂದ್ ಗ್ಲಾಸ್ ಹಾಲು ಕುಡಿತೀನಿ, ಕಫ ಕಮ್ಮಿ ಆಯ್ತಾ? ನ್ಯೂಟ್ರಿಷನಿಸ್ಟ್ ಹೇಳೋದ್ ಕೇಳ್ತೀರಾ ನೀವು. ಹಾಲಲ್ಲಿ ಕ್ಯಾಲ್ಸಿಯಂ ಇರುತ್ತೆ, ಹಾಲು ಕುಡಿಸ್ಬೇಕು. ಬಾಳೆಹಣ್ಣಲ್ಲಿ ವಿಟಮಿನ್ಸ್ ಇರುತ್ತೆ, ಮೆಗ್ನೀಷಿಯಂ ಇರುತ್ತೆ, ಬಾಳೆಹಣ್ಣು ತಿನ್ನಿಸ್ಬೇಕು. ನಿಮ್ ಮಗುದ್ ಲಂಗ್ಸ್ ಕೋಲ್ಡ್ ಆಗೋದಕ್ಕೆ ಅವೆರಡೇ ಸಾಕು, ಹಾಲು ಬಾಳೆಹಣ್ಣು. ಅದ್ರಲ್ಲೂ ಮತ್ತೆ ರುಚಿ ನೋಡ್ತೀವಿ ನಾವು. ಸ್ವೀಟ್ ಆಗಿರೋ ಬಾಳೆಹಣ್ಣು ತಿಂದ್ರೆ ಕೋಲ್ಡ್, ಹುಳಿ ಹುಳಿ ಬಾಳೆಹಣ್ಣು ತಿಂದ್ರೆ ಯಾಂಗ್. ನಮ್ಮೂರ್ ಕಡೆ ಒಂದು ಬಾಳೆಹಣ್ಣು ಬೆಳೀತಾರೆ. ನಮ್ಮೂರ್ ತುಂಗಭದ್ರಾ ನದಿ ಅಚ್ಚುಕಟ್ಟಲ್ಲಿ ಬರೋದು. ಕಂಪ್ಲಿ, ಹೊಸಪೇಟೆ, ಹಂಪಿ ಬರುತ್ತಲ್ಲ, ಅಲ್ಲಿ ಬಾಳೆಹಣ್ಣು ಬೆಳಿತಾರೆ ಒಂದು. ಅದನ್ನೇನ ಸೇಂದೂರ ಬಾಳೆ ಏನಂತಾರೆ, ಚೂರು ಹುಳಿ ಹುಳಿ ಇರುತ್ತತೆ. ಸೊ ಹುಳಿ ಅನ್ನೋದು ಯಾಂಗ್, ಸಿಹಿ ಅನ್ನೋದು ಇನ್ನು. ಸೊ ನೀವು ತಿನ್ನೋದ್ರಲ್ಲಿ ಹುಳಿ ಸಿಹಿ ಎರಡು ಇದ್ರೆ ಅದು ಸೂಪರ್. ಅದು ಇನ್ನು ಯಾಂಗ್ ಎರಡನ್ನೂ ಬಾಳೆ ಬ್ಯಾಲೆನ್ಸ್ ಮಾಡ್ತತೆ. ಹಾ, ಸುಗಂಧಿ ಬಾಳೆ, ಒಳ್ಳೆ ಯಾರೋ ಹೇಳಿದ್ರು ಸುಗಂಧಿ ಬಾಳೆ ಅಂತೇಳಿ ನಮ್ಮ ಹಂಪಿ ಕಡೆ ಬೆಳೀತಾರೆ. ಅದನ್ನ ನೀವು ದಿನ ಮೂರಪ್ಪತ್ತು ತಿಂದ್ರೆ ನಿಮ್ ಬಾಡಿ ಕೋಲ್ಡ್ ಆಗಲ್ಲ. ಯಾಕೆ ಅಂತಂದ್ರೆ ಹುಳಿ ಟೇಸ್ಟ್ ಇರುತ್ತಲ್ಲ ಅದು ಯಾಂಗ್ ಕ್ರಿಯೇಟ್ ಮಾಡುತ್ತೆ, ಸಿಹಿ ಟೇಸ್ಟ್ ಇರುತ್ತಲ್ಲ ಅದು ಇನ್ ಕ್ರಿಯೇಟ್ ಮಾಡುತ್ತೆ. ತುಂಬಾ ಜನ ಬರ್ತಾರೆ ನಮ್ ಕ್ಲಿನಿಕ್ಗೆ, ಡಯಾಬಿಟಿಸ್ ಪೇಷಂಟ್ ಅವರು. ಸರ್ ನಾನು ಪಚ್ಚಬಾಳೆ ತಿನ್ನಲ್ಲ ಸರ್, ನಾನು ಡಯಾಬಿಟಿಕ್ ಅಂತ ಗೊತ್ತು, ಅದಕ್ಕೆ ಇಷ್ಟೇ ಇಷ್ಟು ಏಲಕ್ಕಿ ಬಾಳೆ ತಿಂತೀನಿ ಸರ್ ನಾನು ಅಂತಾರೆ. ಏಲಕ್ಕಿ ಬಾಳೆಹಣ್ಣು ತಿಂತೀವಿ ಅಂತಾರ. ಏಲಕ್ಕಿ ಬಾಳೆಹಣ್ಣು ತಿಂದ್ ನೋಡಿ, ಅದು ಅತ್ಯಂತ ಸಿಹಿ ಇರುತ್ತೆ. The most dangerous food for diabetes. But ಜನಕ್ಕೆ ಹುಳಿ ಸಿಹಿ ಆ ಒಂದು ಟೇಸ್ಟ್ ಜ್ಞಾನ ಇಲ್ಲ ಇವಾಗ. ಮೊದ್ಲವ್ರಿಗಿತ್ತು, ಏ ಕೆಮ್ಮಾಗೈತೆ ಹುಳಿ ತಿನ್ಬೇಡ, ಕಫ ಆಗೈತೆ ಅದ್ ತಿನ್ಬೇಡ ಅದ್ ತಿನ್ಬೇಡ ಅಂತ. ಇವಾಗ ಜ್ಞಾನ ಇಲ್ಲ ನಮ್ಗೆ. ಇನ್ನೊಂದು ಯಾಂಗ್ ಜ್ಞಾನ ಕಳೆದೋಗಿ 60-70 ವರ್ಷ ಆಯ್ತು. ಇಂಗ್ಲಿಷ್ ಮೆಡಿಸಿನ್ ಬಂದ ನಮ್ ನೆಲಕ್ ಬಂದಾಗ್ಲಿಂದ ಆ ಇನ್ನೊಂದ್ ಯಾಂಗ್ ಜ್ಞಾನ ಮರ್ತೋಗ್ಬಿಟ್ಟಿದೀವಿ. ಸೊ ಇವತ್ತು ನೀವೆಲ್ಲ ತುಂಬಾ ಒಳ್ಳೇದಂತ ಏನ್ ಏಲಕ್ಕಿ ಬಾಳೆಹಣ್ಣು ತಿಂತದ್ರಲ್ಲ, ಅದು ಕಂಪ್ಲೀಟ್ಲಿ ಹೈಬ್ರಿಡ್ ಫುಡ್, ತುಂಬಾ ಸಿಹಿ ಇರುತ್ತೆ. ತುಂಬಾ ಸಿಹಿ ಇರುತ್ತೆ ಅಂದ್ರೆ ತುಂಬಾ ಕೋಲ್ಡ್ ಮಾಡುತ್ತೆ ನಿಮ್ ಸ್ಟಮಕ್ ನ. ಸ್ಟಮಕ್ ಕೋಲ್ಡ್ ಆದ್ರೆ ಮತ್ತೆ ಕಫ ಕ್ರಿಯೇಟ್ ಆಗುತ್ತೆ. ನಿಮ್ ಮಗು ಬಾಳೆಹಣ್ಣು ಕೊಡ್ಬೇಕಂತಂದ್ರೆ ಸುಗಂಧಿ ಬಾಳೆ ಅಂತ ಹೇಳ್ತಿದಾರಲ್ವಾ, ಅದನ್ ಕೊಡಿ.